ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯುರ್ಮೃತ್ಯುರ್ನಮಾಮ್ಯಹಂ. ಓಂ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯೇ ನಮಃ. ಹಾಯ್, ಎಲ್ಲರಿಗೂ ನಮಸ್ಕಾರ. ಭೋಗಿ ಹಬ್ಬದ ಶುಭಾಶಯಗಳು. ಇವತ್ತು ಭೋಗಿ ಹಬ್ಬ, ನಾಳೆ ಸಂಕ್ರಾಂತಿ. ನೋಡಿ, ಭೋಗಿ ಹಬ್ಬಕ್ಕೆ ನಾವು ಇಲ್ಲಿ ಭೋಗಿಯನ್ನು ಹಾಕೋಣ ಅಂದ್ಬಿಟ್ಟು ಎಲ್ಲರೂ ಬಂದು ಭೋಗಿ ಹಾಕಿ, ಬೆಳಗ್ಗೆ ಬೇಗ ಹಾಕಬೇಕಿತ್ತು, ಸ್ವಲ್ಪ ಲೇಟ್ ಆಯಿತು ನಮಗೆ. ಆದರೂ ನಾವು ವರ್ಷ ವರ್ಷ ಒಂದು 3-4 ವರ್ಷದಿಂದ ಹಾಕ್ತೇವೆ. ಸೊ ಅದಕ್ಕೋಸ್ಕರ ಬಂದು ಸ್ವಲ್ಪ ಹೊತ್ತು ಭೋಗಿ ಹಾಕಿ, ಅಲ್ಲಿ ಈ ಆಂಧ್ರದವರು ಸಗಣಿಯಲ್ಲಿ ಗೊಬ್ಬೆಮ್ಮ ಅಂತ ಇಡ್ತಾರಂತೆ. ಸೊ ಅದರಲ್ಲಿ ಗೊಬ್ಬೆಮ್ಮ ಈ ಥರ ಸಗಣಿಯಲ್ಲಿ ಗೊಬ್ಬೆಮ್ಮ ಇಟ್ಬಿಟ್ಟು ಪೂಜೆ ಮಾಡಿದ್ರೆ ಒಂದು 3 ದಿವಸನೋ 11 ದಿವಸನೋ ತುಂಬ ಒಳ್ಳೆಯದು ಅಂತ ಹೇಳಿದ್ರು ಅವರು, ಆಂಧ್ರದವರು, ನಮ್ಮ ಮನೆ ಹತ್ರ ಇರೋರು. ಅದಕ್ಕೋಸ್ಕರ ಮಾಡಿ ಎಲ್ಲ ಮಾಡ್ತೀವಿ. ನೋಡಿ, ಮಕ್ಕಳೆಲ್ಲ ಎದ್ದಿದ್ದಾರೆ ಬೆಳಗ್ಗೆ ಬೆಳಗ್ಗೆನೆ ಎಲ್ಲರೂ ಎದ್ದು ಇನ್ನೂ ನಿದ್ದೆ ಮೂಡಲ್ಲೇ ಇದ್ದಾರೆ. ಇವನು ಮಾತಾಡ್ಸಿದ್ರೆ ನಿದ್ದೆ ಮೂಡಲ್ಲೇ ಇದ್ದ ಇವನು. ಎಲ್ಲರೂ ಬಂದು ಮಾಡಿದ್ವಿ. ಮತ್ತು ಆಯಿತು, ಭೋಗಿ ಹಾಕಿದ್ದಾಯಿತು. ಮತ್ತು ಬಂದು ಒಬ್ಬಟ್ಟು ಮಾಡೋಣ ಅಂದ್ಬಿಟ್ಟು ನೋಡಿ ಎಲ್ಲ ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ದೆ, ಮೈದಾ ಕಲಸಿಟ್ಟಿದ್ದೆ. ಸೊ ಹೊರಳಲ್ಲಿ ರುಬ್ಬಿ ಮಾಡಿದ್ರೆ ತುಂಬ ಟೇಸ್ಟ್ ಬರುತ್ತೆ ಅಂದ್ಬಿಟ್ಟು ಹೊರಳಲ್ಲಿ ರುಬ್ಬೋಣ ಅಂತ ಎಲ್ಲ ಮಿಕ್ಸ್ ಮಾಡಿ ಕೊಬ್ಬರಿ ಹಾಕಿ ಏಲಕ್ಕಿ ಹಾಕಿ ಸೊ ಒಬ್ಬಟ್ಟು ಮಾಡೋದಕ್ಕೋಸ್ಕರ ಮಿಕ್ಸ್ ಮಾಡ್ತಾಯಿದ್ದೇನೆ. ಸೊ ಹೊರಳಲ್ಲಿ ರುಬ್ತೇನೆ ಈಗ. ರುಬ್ಬಿಬಿಟ್ಟು ಅದನ್ನು ಆಗಿನ ಕಾಲದಲ್ಲೇ ಎಲ್ಲ ಹೊರಳಲ್ಲೇ ರುಬ್ಬಿ ಖಾರ ಮಸಾಲೆ ಮತ್ತು ಒಬ್ಬಟ್ಟಿಗೆಲ್ಲ ರುಬ್ಬಿಕೊಂಡು ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಬರ್ತಾಯಿತ್ತು ಟೇಸ್ಟ್ ಕೂಡ. ಈಗೆಲ್ಲ ಮಿಕ್ಸಿ ಗ್ರೈಂಡರ್ಗಳು ಬಂದಿದೆ, ಟೇಸ್ಟ್ ಇರುತ್ತೆ. ಬಟ್ ಹಳೆ ಕಾಲದವ್ರಿಗೆ ಇವಾಗ ಅವರೂ ಇನ್ನು ಚೆನ್ನಾಗಿದೆ, ಏನು ಮಾಡಿದ್ರು ಚೆನ್ನಾಗಿ ಬರಲ್ಲ, ಚೆನ್ನಾಗಿರಲ್ಲ, ಆ ಕಾಲನೇ ಕಾಲ, ಅದೆಲ್ಲ ಕರೆಕ್ಟ್ ಕಣ್ರಿ. ಓಲ್ಡ್ is gold ಅಂದಂಗೆ ಆ ಕಾಲನೇ ಚೆನ್ನಾಗಿತ್ತು ಎಲ್ಲದಕ್ಕೂ. ಒಳ್ಳೆ ಎಕ್ಸಸೈಸ್ ಕೂಡ ಆಗ್ತಿತ್ತು ಇದರಿಂದ ಮಹಿಳೆಯರಿಗೆ. ನೀರು ತಗೊಂಡು ಬರೋದೇ ಆಗಲಿ, ಕಟ್ಟಿಗೆ ತೊಗೊಂಡು ಬರೋದೇ ಆಗಲಿ, ಈ ಥರ ಹೊರಳಲ್ಲಿ ರುಬ್ಬೋದು, ಎಲ್ಲ ಒಳ್ಳೆ ಮಹಿಳೆಯರಿಗೆ ಒಳ್ಳೆ ವ್ಯಾಯಾಮ ಆಗ್ತಿತ್ತು. ಯಾವ ಕಾಯಿಲೆಗಳು ಇರಲಿಲ್ಲ. ಈಗೆಲ್ಲ ಅದೇ ಎಕ್ಸಸೈಸ್ಗೋಸ್ಕರ ಜಿಮ್ ಅಂತೆ, ವಾಕಿಂಗ್ ಅಂತೆ ಎಲ್ಲ ಹೋಗ್ತಾರೆ. ಕಾಲ ಬದಲಾಯಿತು, ಏನೂ ಮಾಡೋಕ್ಕಾಗಲ್ಲ.
ನಿಧಾನ ನಿಧಾನ ನಿಧಾನ.
ನೋಡಿ, ಇವಳು ಲೋಕೆ ಅಂತ ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ, ರುಬ್ಬೋದು ಹೆಂಗೆ ಅಂತ. ಅವಳಿಗೆ ಇಷ್ಟ ರುಬ್ಬೋದು ಅಂತ ಬಂದು ರುಬ್ತಾ ಇದ್ದಾಳೆ.
ಲೋಕೆ, ಹೆಂಗಿದೆ ಎಕ್ಸ್ಪೀರಿಯೆನ್ಸು?
ಇವಳು ಹೆಂಗೆ ಒಬ್ಬಟ್ಟು ಮಾಡೋದಂತ ಹೇಳ್ತಾಳೆ ನೋಡಿ.
ಯಾವತ್ತಾದರೂ ರುಬ್ಬಿದೆಯಾ ಈ ಥರ ಹೊರಳು ಕಲ್ಲಲ್ಲಿ?
ಇಲ್ಲ.
ಇದೇ ಫಸ್ಟ್ ಟೈಮ್ ರುಬ್ತಾ ಇದೆಯಾ? ಓಕೆ, ಎಕ್ಸಸೈಸ್ ಚೆನ್ನಾಗಿ ಎಕ್ಸಸೈಸ್ ಆಗುತ್ತೆ ನೋಡ್ಕೋ. ಹಾಂ, ಲೋಕೆ ರುಬ್ಬಿದ್ದಾಯ್ತಾ? ಇದು ಲಾಸ್ಟ್ ಅಲ್ವಾ? ಇನ್ನು ಇದು ರುಬ್ಬಿಬಿಟ್ರೆ ಎಲ್ಲ ಖಾಲಿ ಆಯಿತು ನೋಡಿ. ಇದು ರುಬ್ಬಿರೋದು ಇದು. ಮತ್ತು ಇದು ಸ್ವಲ್ಪ ಇದೆ, ಈ ಸತಿ ರುಬ್ಬಿದ್ರೆ ಈ ಸಲ ಎಲ್ಲ ಖಾಲಿ ಆಗುತ್ತೆ. ಮತ್ತು ಒಬ್ಬಟ್ಟು ತಟ್ಟೋದೆ. ಲೋಕೆ, ಹೆಂಗೆ ಒಬ್ಬಟ್ಟು ಮಾಡೋದು ಹೇಳು ಲೋಕೆ?
ಫಸ್ಟ್
ಹ್ಞೂ.
ಮೈದಾ ಎಲ್ಲ ತಗೊಂಡ್ಬಿಟ್ಟು,
ಇರು, ಅದು ಸ್ಟಾಪ್ ಮಾಡು, ಸೌಂಡ್ ಕೇಳಿಸಲ್ಲ, ಹೇಳಿ. ಹಾಂ.
ಮೈದಾ ತಗೊಂಡ್ಬಿಟ್ಟು ಅದನ್ನು ಮಿಕ್ಸ್ ಮಾಡಿಬಿಟ್ಟು ಹಿಂಗೆ ರುಬ್ಕೊಂಡ್ಬಿಟ್ಟು ಮತ್ತೆ ಪುನಃ
ಹ್ಞೂ. ಹ್ಞೂ. ಮೈದಾನ ರುಬ್ಕೊಬೇಕಾ? ಹ್ಞೂ.
ಆಮೇಲೆ ಹಿಂಗೆ ಮಾಡ್ಕೊಂಡ್ಬಿಟ್ಟು
ಹ್ಞೂ. ಹಾಂ, ಹೇಳೋಕೆ.
ಪ್ಯಾನ್ ಮೇಲೆ ಇಟ್ಕೊಂಡ್ಬಿಟ್ಟು
ಏನನ್ನ?
ಇದನ್ನ ಅದು ಮೈದಾನ ಇಟ್ಕೊಂಡ್ಬಿಟ್ಟು ಮಾಡಿದ್ರೆ ಆಗುತ್ತೆ.
ಹ್ಞೂ. ಮೈದಾನ ರುಬ್ಕೊಬೇಕಾ? ಹಾಂ, ಹೂರಣ ಹೆಂಗೆ ಮಾಡ್ಕೊತೀವಿ ಇದನ್ನೇನು ಇದರಲ್ಲಿ ಏನೇನು ಹಾಕ್ತೀವಿ?
ಫಸ್ಟ್ ಇದರಲ್ಲಿ
ಕೊಬ್ಬರಿ.
ಕೊಬ್ಬರಿ, ಆಮೇಲೆ
ಹ್ಞೂ. ಇನ್ನೇನು ಹಾಕಿದ್ದೀವಿ?
ಬೆಲ್ಲ,
ಹ್ಞೂ, ಇನ್ನೇನು ಹಾಕಿದ್ದೀವಿ? ಅಷ್ಟೇನಾ? ಕೊಬ್ಬರಿ ಬೆಲ್ಲ ಅಷ್ಟೇನಾ? ಇದೇನಿದೆ ಯೆಲ್ಲೋ ಕಲರ್ ಇರೋದು? ತೊಗರಿಬೇಳೆ.
ತೊಗರಿಬೇಳೆ.
ಅದು ರುಬ್ಕೊಳ್ಳೋದು, ಮೈದಾ ರುಬ್ಕೊಳ್ಳೋದಲ್ಲ. ಮೈದಾ ರುಬ್ಕೊಂಡ್ರೆ ಮೈದಾ ಎಂತ ಮಾಡ್ತೀವಿ ಮೈದಾದಲ್ಲಿ? ತೊಗರಿಬೇಳೆ, ಬೆಲ್ಲ, ಕೊಬ್ಬರಿ ರುಬ್ಕೊಂಡು ಮೈದಾ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ, ತೋರಿಸ್ತೇನೆ ಆಮೇಲೆ ಮೈದಾ. ಹಾಂ, ಆಮೇಲೆ ಹೆಂಗೆ ಮಾಡೋದು?
ಆಮೇಲೆ ಪ್ಯಾನ್ ಮೇಲೆ ಇಟ್ಕೊಂಡ್ಬಿಟ್ಟು
ಹ್ಞೂ.
ಫಸ್ಟ್ ಒಂದು ಹಿಂಗೆ ರೌಂಡಾಗಿ ಇಟ್ಕೊಂಡ್ಬಿಟ್ಟು ಅದ್ರ ಮೇಲೆ ಮೈದಾ ಪೌಡ್ರ್ ಹಾಕ್ಬಿಟ್ಟು ಪ್ಯಾನ್ ಮೇಲೆ ಇಡಬೇಕು.
ಹ್ಞೂ. <laughs> ಮೈದಾ ಪೌಡ್ರ್ ಹಾಕಲ್ಲಮ್ಮ, ನಾನು ಮಾಡಿ ತೋರಿಸ್ತೇನೆ. ಓಕೆ, ಏನಂತೀವಿ ಹೇಳಿ ಇದನ್ನು? ರುಬ್ಬೋ ಕಲ್ಲನ್ನ ಏನು ಇದನ್ನೇನಂತೀವಿ ಕನ್ನಡದಲ್ಲಿ? ಏನು ಗೊತ್ತಿದ್ದರೆ ಅದು ಹೇಳು.
ರುಬ್ಬೋಕಲ್ಲಿ.
ಹ್ಞೂ, ಏನಂತೀವಿ? ನಿನಗೇನು ಗೊತ್ತಿದ್ದರೆ ಅದು ಹೇಳು, ನಿನ್ನ ಆಮೇಲೆ ನಾನು ಹೇಳ್ತೀನಿ ಆನ್ಸರ್. ಏನಂತೀವಿ ಹೇಳು ಬೇಗ. ಹೇಳ್ದಲ್ಲ ಅದನ್ನೇ ಹೇಳು, ಏನೋ ಹೇಳ್ದೆ.
ರುಬ್ಬೋಕಲ್ಲಿ.
ರುಬ್ಬೋ ಕಲ್ಲಿನ ಕಲ್ಲುನ?
ಕಲ್ಲು.
ರುಬ್ಬೋ ಕಲ್ಲ ಅಲ್ಲ, ಇದು ಹೊರಳು ಕಲ್ಲು ಅಂತೀವಿ, ಆಯಿತಾ?
ನೋಡಿ, ಒಬ್ಬಟ್ಟು ಮೈದಾ ಬಿಸ್ಕಿಟ್ಟಿದೆ, ಒಬ್ಬಟ್ಟು ತಟ್ಟಿದೆ. ಹಬ್ಬದ ದಿವಸ ಒಬ್ಬಟ್ಟು ತಿನ್ನಬೇಕು ಅನ್ನಿಸ್ತು. ಸೊ ಒಬ್ಬಟ್ಟನ್ನು ತಟ್ಟಿ ನಾನು ಲೋಕೆ ಎಲ್ಲ ತಿಂದ್ವಿ. ಎಲ್ಲರಿಗೂ ನಮಸ್ಕಾರ ಗೆಳೆಯರೆ, ಧನ್ಯವಾದಗಳು. Thank you for watching my video. Please share, subscribe my channel. ನನ್ನ ಫ್ರೆಂಡ್ಸ್ ಕೆಲವರು ಹೇಳಿದ್ರು, ಸ್ವಲ್ಪ ಜೋರಾಗಿ ಮಾತಾಡು, ಏನು ಕೇಳಿಸ್ತಾ ಇಲ್ಲ, ನೀವು ನಿಧಾನಕ್ಕೆ ಮಾತಾಡ್ತೀಯ, ಜೋರಾಗಿ ಮಾತಾಡು ಅಂತ ಹೇಳ್ತಿದ್ರು. ಸೊ ಆಯಿತು, ಜೋರಾಗೆ ಮಾತಾಡ್ತೀನಿ ಇನ್ಮೇಲೆ. ಇನ್ನು ಸ್ಟಾರ್ಟಿಂಗ್ ಅಲ್ವಾ, ಸ್ವಲ್ಪ ಭಯ ಇರುತ್ತೆ. ಧನ್ಯವಾದಗಳು. ನೋಡಿ, ಒಬ್ಬಟ್ಟನ್ನು ತುಪ್ಪ ಹಾಕ್ಕೊಂಡು ಪಾನಕನ ಮಾಡಿದೆ. ಸೊ ತುಪ್ಪ ಹಾಕ್ಕೊಂಡು ತಿಂತಾಯಿದ್ದೀವಿ. Thank you.